ಬೆಂಗಳೂರಿನಲ್ಲಿ ಕಣ್ಣೆದುರೇ ಹಣ ಲಪಟಾಯಿಸುವ ವಸೀಮ್ ಎನ್ನುವ ಯುವಕ ಇದ್ದಾನೆ. ಸ್ವಲ್ಪ ಕರುಣೆ ತೋರಿದರೂ ನಿಮ್ಮ ಹಣ ಮಂಗಮಾಯ. ಬೆಂಗಳೂರಿಗರೇ ಹುಷಾರ್. ರಾಜ್ಯೋದಯ ಸುದ್ದಿವಾಹಿನಿ ಬಿಚ್ಚಿಡುತ್ತಿದೆ ಈ ವಿಚಿತ್ರ ಹಣ ಲಪಟಾಯಿಸುವ ವ್ಯಕ್ತಿಯ ವಿವರವನ್ನ. ಹೌದು ಬೆಂಗಳೂರಿಗರೇ, ಈತನ ಹೆಸರು ವಸೀಂ. ಸುಮಾರು 24ರ ಹರೆಯದ ಯುವಕ. ಈತ ಖತರ್ನಾಕ್ ಹೊಸ ರೀತಿಯಲ್ಲಿ ಹಣ ಲಪಟಾಯಿಸುವ ವ್ಯಕ್ತಿ. ಹೋಟೆಲ್ಗೆ ಯಾವುದಾದರೂ ಶಾಪ್ಗಳಿಗೆ ಹೋಗುವುದು, ಅಲ್ಲಿ ಊಟ ತಿಂಡಿ ತಿಂದು ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಹಣ ಕೇಳಿದರೆ ನಿಮಗೆ ಫೋನ್ ಪೇ ಮಾಡಿಸುವೆ ಬನ್ನಿ ಎಂದು ಕರೆದುಕೊಂಡು ಪೊಲೀಸ್ ಸ್ಟೇಷನ್ ಹತ್ತಿರ ಕರೆದುಕೊಂಡು ಹೋಗಿ ಅಲ್ಲಿ ಉಲ್ಟಾ ಹೊಡೆದು ಇವರು ನನ್ನನ್ನ ಹೊಡೆಯಲು ಬಂದಿದ್ದಾರೆ ಎಂದು ಅವರ ಮೇಲೆ ಕಂಪ್ಲೇಂಟ್ ಮಾಡಿ ಹಣ ಲೂಟಿ ಮಾಡುವ ಹೊಸ ವಿಧಾನವನ್ನ ಕಂಡುಕೊಂಡು ಜನರನ್ನ ಲಪಟಾಯಿಸುತ್ತಿದ್ದಾನೆ ಎಂದು ತಿಳಿದು ಬಂದಿದೆ. ಬೆಂಗಳೂರಿಗರೇ, ಈ ವ್ಯಕ್ತಿ ಎಲ್ಲಿಯೇ ಕಾಣಿಸಿಕೊಂಡರೂ ಈತನ ಬಗ್ಗೆ ಹುಷಾರಾಗಿರಿ, ಯಾವುದೇ ರೀತಿಯಿಂದ ಒಳಗೆ ಬಿಟ್ಟುಕೊಳ್ಳಬೇಡಿ. ಹಣ ಲಪಟಾಯಿಸಲು ಹೊಸ ದಾರಿ ಕಂಡುಕೊಂಡು ಈ ರೀತಿ ಬೆಂಗಳೂರಿಗರನ್ನ ಯಾಮಾರಿಸುತ್ತಿದ್ದಾನೆ ಈ ವಸೀಂ ಎನ್ನುವ ಯುವಕ. ರಾಜ್ಯೋದಯ ಸುದ್ದಿ ವಾಹಿನಿ ಎಚ್ಚರಿಸುತ್ತಾ ಇದೆ, ಬೆಂಗಳೂರಿಗರೇ ಹುಷಾರ್. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.